ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತಃ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ ಎನ್ನುವ ವಚನದಂತೆ ಇಂದು ನಮ್ಮೆಲ್ಲರ ಸಮಾವೇಶಕ್ಕೆ ಕಾರಣಕರ್ತರಾದವರು ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು. ಇಂದು ಪೂಜ್ಯರ ಶತೋತ್ತರ ದಶಮಾನೋತ್ಸವ 110ನೇ ಜಯಂತಿಯ ಸಂಭ್ರಮಾಚರಣೆಯ ಅಮೃತಗಳಿಗೆ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಸುತ್ತೂರು ಕ್ಷೇತ್ರದ ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಜಗದ್ಗುರುಗಳಾದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ವಹಿಸಿದ್ದಾರೆ. ಇಂದು ನಮ್ಮೆಲ್ಲರ ಕನಸು ನನಸಾಗಿದೆ. ಎಲ್ಲರ ಮನದ ಸಂತೋಷದ ವಿದ್ಯುತ್ ಸಂಚಾರದ ಚೈತನ್ಯಕ್ಕೆ ಈ ಸಭಾಮಂಟಪ ಸಾಕ್ಷಿಯಾಗಿದೆ. ಪರಮಪೂಜ್ಯ ಶ್ರೀಗಳವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸುತ್ತೇನೆ. ಅನುಸರಿಸು ಅವರಿಟ್ಟ ಹೆಜ್ಜೆ ರಾಜಗುರು ತಿಲಕ ರಾಜೇಂದ್ರ ಮಹಾಸ್ವಾಮಿಗಳವರು ಮಂತ್ರ ಮಹರ್ಷಿಗಳ ಕರಕಮಲ ಸಂಜಾತರಾಗಿ ಅವರು ಮಾಡಿರುವ ಸಾಧನೆ, ಸಾಧಿಸಿರುವ ಸಿದ್ಧಿ ಉಪಮಾತೀತವಾದವು. ಸೇವೆಯ ಪರಿಮಳವನ್ನ ಪಸರಿಸಿದವರು. ಸಾಧನೆಯ ಹಾದಿ ಎಂದು ಹೂವಿನ ಹಾದಿಯಾಗಿರಲಿಲ್ಲ. ಮುಳ್ಳಿನ ಹಾದಿಯಲ್ಲಿ ಸಾಗಿ ಬಂದುದರಿಂದಲೇ ಸಾಧನೆಯ ಶಿಖರ ತಲುಪಲು ಸಾಧ್ಯ. ಸತ್ಯಶುದ್ಧವಾದ ಕಾಯಕ ಮನುಷ್ಯನನ್ನ ದೈವತ್ವಕ್ಕೇರಿಸುತ್ತದೆ ಎನ್ನುವ ಮಾತಿಗೆ ಸಾಕ್ಷಿಯಾದವರು ಶ್ರೀ ರೇಖೆಗಳನ್ನ ಸಮಾಜಮುಖಿಯಾಗಿ ವಿಸ್ತರಿಸಿ ಶ್ರೀಮಠದ ಪರಂಪರೆಗೆ ವಿಶಿಷ್ಟ ಭಾಷ್ಯ ಬರೆದ ಕೀರ್ತಿ ರಾಜಗುರು ತಿಲಕ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರಿಗೆ ಸಲ್ಲುತ್ತೆ. ವೇದಿಕೆಯಲ್ಲಿ ಆಸೀನರಾಗಿರುವ ಹರಗುರು ಚರಮೂರ್ತಿಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ವೇದಿಕೆಯ ಗಣ್ಯರಿಗೆ ನಮಸ್ಕರಿಸಿ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಮೊದಲಿಗೆ ಪ್ರಾರ್ಥನೆ.
ಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ ಪೂಜ್ಯರನ್ನ ಸಮಸ್ತರ ಪರವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮಂಗಳಕರವಾದ ಸಭಾ ಕಾರ್ಯಕ್ರಮದಲ್ಲಿ ಸಮ್ಮುಖ ವಹಿಸಿರುವ ದೇವನೂರು ಶ್ರೀ ಗುರುಮಲ್ಲೇಶ್ವರ ದಾಸೋಹ ಸಂಸ್ಥಾನ ಮಠದ ಶ್ರೀ ಮಹಾಂತ ಸ್ವಾಮಿಗಳವರ ಅಡಿದಾವರಗಳಿಗೆ ಕೊಡಮಟ್ಟು.
ಸುತ್ತೂರಿನ ಪೀಠಾಧಿಪತಿಗಳಾಗಿ, ಪೀಠಾಧ್ಯಕ್ಷರಾಗಿ ಕಾರ್ಯನಿರ್ವಹಣೆಗೆ ಬರ್ತಾರೆ. ಅಂದಿನಿಂದ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಅವರು ಸಮಾಜಕ್ಕೆ ಜ್ಞಾನಶಕ್ತಿ, ತಪಶಕ್ತಿ, ಕ್ರೀಡಾಶಕ್ತಿಗಳಲ್ಲದೆ ಎಲ್ಲರೂ ಸಹ ಏಕೀಭವಿಸಿದ ಕೀರ್ತಿ ಅವರಿಗೆ ಸಲ್ಲಿ ಮಹಾನ್ ಚೇತನರಾಗಿದ್ದಾರೆ. ಅಲ್ಲದೆ ಎಲ್ಲ ಕಡೆಯೂ ಸಹ ಶಾಲಾ ಕಾಲೇಜುಗಳು, ಅದರಲ್ಲೂ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಈ ಭಾಗದಲ್ಲಿ ಪ್ರೌಢಶಾಲೆಗಳ ಜೊತೆಗೆ ಪದವಿ ಪೂರ್ವ, ಪದವಿ, ಪಾಲಿಟೆಕ್ನಿಕ್, ಕೈಗಾರಿಕಾ ತರಬೇತಿಯ ಕಾಲೇಜುಗಳನ್ನು ಪ್ರಾರಂಭ ಮಾಡಿ.
ಗಾಂಧೀಜಿ ಸ್ಮರಿಸ್ಕೊಳ್ತೇವೆ, ಬಸವಣ್ಣನವರು ಸ್ಮರಿಸ್ಕೊಳ್ತೇವೆ, ಮಹಾವೀರ ಸ್ಮರಿಸ್ಕೊಳ್ತೇವೆ, ಬುದ್ಧನನ್ನು ಸ್ಮರಿಸ್ಕೊಳ್ತೇವೆ. ಅವರೇನು ನಮ್ಮ ಚಿಕ್ಕಪ್ಪ ದೊಡ್ಡಪ್ಪರಲ್ಲ. ಯಾಕೆ ಅವರು ಸ್ಮರಿಸ್ಕೊಳ್ತೇವೆ ಅಂದರೆ ಅವರು ಲೋಕ ಕಲ್ಯಾಣಕ್ಕಾಗಿ ಜನಿಸಿದವರು, ಈ ಜಗತ್ತಿನ ನೋವನ್ನು ಪರಿಹರಿಸಬೇಕು ಅನ್ನೋ ಸಂಕಲ್ಪ ತೊಟ್ಟವರು, ತಮ್ಮ ಸುಖವನ್ನು ತ್ಯಾಗ ಮಾಡಿದವರು, ಜಗತ್ತಿಗೆ ಬೆಳಕನ್ನು ಕೊಟ್ಟಂಥವರು. ಹಾಗಾಗಿ ಅವರನ್ನು ನಾವು ಸ್ಮರಿಸಿಕೊಳ್ತೇವೆ. ಸ್ವಾಮೀಜಿಯವರು ಆ ಘಟನೆ ಆದ ಮೇಲೆ ಮಠಕ್ಕೆ ಬಂದು ರಾತ್ರಿಯೆಲ್ಲ ಯೋಚನೆ ಮಾಡ್ತಾರೆ, ಇದು ಒಬ್ಬ ಹುಡುಗನ ಕಥೆಯಾದರೆ ಇಂತಹ ಹುಡುಗರ ನೂರಾರು ಸಹಸ್ರಾರು ಕಥೆಗಳಿರ್ಬೋದು ಅಂತೇಳಿ ಮಾರನೇ ದಿನವೇ ಒಂದು ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭ ಮಾಡ್ತಾರೆ. ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭ ಮಾಡಲಿಕ್ಕೆ ಹಣ ಇರೋದಿಲ್ಲ. ತಮ್ಮ ಕೊರಳಿಗೆ ತಮ್ಮ ಕೈಯನ್ನು ಇಡ್ತಾರೆ, ಅಲ್ಲಿ ಚಿನ್ನದ ಕರಡಿಗೆ ಇರುತ್ತೆ. ಆ ಚಿನ್ನದ ಕರಡಿಗೆ ಪೋಣಿಸಿದಂತಹ ಆ ಚಿನ್ನದ ಆ ತಂತಿಗಳ.
ಕೆಸವನಹಳ್ಳಿ ಗ್ರಾಮದ ಪ್ರಗತಿಪರ ರೈತರಾದ ಶ್ರೀ ಮಂಜೇಶ್ ಕುಮಾರ್ ಅವರಿಗೆ ಸನ್ಮಾನ. ಸನ್ಮಾನಿತರ ಪರಿಚಯವನ್ನ ಇತಿಹಾಸ ವಿಭಾಗದ ಸಹಾಯಕ
ಇದಕ್ಕೆ ಆದ್ಯತೆಯನ್ನು ಕೊಟ್ಟು ಅಕ್ಷರ ಅಂದರೆ ಶೈಕ್ಷಣಿಕವಾಗಿ ಇವತ್ತು ಪ್ರಾರಂಭಿಕವಾಗಿ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಉನ್ನತ ಶಿಕ್ಷಣ, ವೈದ್ಯಕೀಯ ಶಿಕ್ಷಣ, ತಾಂತ್ರಿಕ ಶಿಕ್ಷಣ ಮತ್ತು ಕೃಷಿ, ಈ ಎಲ್ಲ ವಿಚಾರದಲ್ಲೂ ಕೂಡ ಪೂಜ್ಯರು ತಮ್ಮದೇ ಆದಂಥ ಒಂದು ಧ್ಯೇಯವನ್ನು ಇಟ್ಕೊಂಡು ಎಲ್ಲ ಕಡೆಗೂ ಕೂಡ ವಿಸ್ತಾರವಾಗಿ ಪ್ರಾರಂಭದಲ್ಲಿ 50ನೇ ದಶಕದಲ್ಲೇ ಅವರು ಪ್ರಾರಂಭಿಸಿದ ಶೈಕ್ಷಣಿಕ ಸಂಸ್ಥೆಗಳು ಈಗಾಗಲೇ ಅವರು 75ನೇ ವರ್ಷ ಸಿಲ್ವರ್ ಜೂಬ್ಲಿ, ಗೋಲ್ಡನ್ ಜೂಬ್ಲಿ ಮತ್ತು ಡೈಮಂಡ್ ಜೂಬ್ಲಿ ಮಾಡುವಂಥದ್ರಲ್ಲಿ ಇವತ್ತು ಶಿಕ್ಷಣ ಸಂಸ್ಥೆಗಳನ್ನು ನಾವು ನೋಡ್ತೇವೆ. ಅದಲ್ಲದೆ ಆರೋಗ್ಯಕ್ಕೂ ಕೂಡ ಆಸ್ಪತ್ರೆಯನ್ನು ಮಾಡಿ ಬಡ ಜನತೆಗೆ ಅದರ ಉಪಯೋಗನ ಮಾಡಬೇಕು ಅಂತ ಶ್ರೀಗಳ ಮುಂದಾಲೋಚನೆಯಿಂದ ಅದನ್ನು ಮಾಡಿದರು. ಹೀಗಾಗಿ ಅದ್ರ ಜೊತೆಗೆ ಧಾರ್ಮಿಕವಾಗಿ ತಮಗೆಲ್ಲ ತಿಳಿದಿರ್ಬೋದು, ಸುತ್ತೂರು ನಂಜನಗೂಡು ತಾಲೂಕಿನಲ್ಲಿರ್ತಕ್ಕಂಥ ದೊಡ್ಡ ಗ್ರಾಮ. ಅಲ್ಲಿ.
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾದ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಸುತ್ತೂರು ಜಾತ್ರೆಗೆ ಬರ್ತಿದ್ದಾರೆ ಅಂತ ಗೊತ್ತಾಯ್ತು. ಆಗ ನಾವು ಹಿಂದಿನ ದಿನ ಹೋಗಿ ಭೇಟಿ ಮಾಡಿ ಅವರಿಗೆಲ್ಲ ಹೇಳಿ ಒಂದು ಲೆಟ್ರ್ ಮಾತ್ರ ಕೊಟ್ಬಿಡಿ, ನೀವು ನಾವು ಕೊಡ್ತೀವಿ, ನೀವು ಒಂದು ಮುಖ್ಯಮಂತ್ರಿಗೆ ಒಂದು ಮಾತು ಹೇಳಿ ಅಂತಂದ್ವಿ. ನೋಡಿ, ಇವತ್ತು ನೆನೆಸ್ಕೊಂತೀನಿ ನಾನು, ಯಾಕಂದ್ರೆ 45 ವರ್ಷ ಆದ್ಮೇಲೆ ನಾನು ಬಂದಿದ್ದಂಥ ಕಾರ್ಯಕ್ರಮ ಇತ್ತೀಚೆಗೆ ಇವತ್ತು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸಾಧನಾ ಸಮಾವೇಶ ಮಾಡಿ ಮೈಸೂರಲ್ಲಿ ಅದಕ್ಕೆ ಲೋಕಾರ್ಪಣೆ ಮಾಡಿದ್ದಾರೆ. ಅದಕ್ಕೆ ಮೂಲ ಕಾರಣ ಇವತ್ತು ನಮ್ಮ ಸುತ್ತೂರು ಶ್ರೀಗಳಂತ ನಾನು ಅನ್ಕೊಂಡು ಇವತ್ತು ಘಂಟಾಘೋಷವಾಗಿ ನಾನು ಹೇಳ್ಬೋದು. ಕುಮಾರಸ್ವಾಮಿ ಅವರು ಇದಕ್ಕೆ ಬಡ್ಜೆಟಲ್ಲಿ ಸೇರಿಸ್ಕೊಟ್ರು. ನಮ್ಮ ರೈತ ನಾಯಕರಾದಂಥ ಯಡಿಯೂರಪ್ಪನವರು ಅದಕ್ಕೆ ಅನುದಾನನ ಬಿಡುಗಡೆ ಮಾಡಿ ನನ್ನ ಅವಧಿ ಮುಗಿಯೋದಷ್ಟೊತ್ತಲ್ಲಿ ಕೆಲಸನೂ ಕೂಡ ಪ್ರಾರಂಭ ಆಯಿತು. ಇನ್ನೊಂದು ಕೆಲಸ ಉಳ್ಕೊಂಡ್ಬಿಟ್ಟಿದ್ದದು ಅದು ಬದನವಾಡದು ಕೆರೆ ತುಂಬಿಸೋ ಯೋಜನೆ. ಆ ಪ್ರಾಜೆಕ್ಟ್ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ನಾನು ಅವತ್ತು ಮುಖ್ಯಮಂತ್ರಿಗಳಾದಂಥ ಬೊಮ್ಮಾಯಿ ಅವ್ರಿಗೆ ಹೋಗಿ ಆ ಪ್ರಸ್ತಾಪ ಕೊಟ್ಟಾಗ ಬೊಮ್ಮಾಯಿ ಅವರು ಸಾಕು ಇಷ್ಟೆಲ್ಲ ಮಾಡಿದ್ಯಾ ನೀನು, ಮುಂದೆ ನೋಡೋಣ ಅಂತ ಕಳಿಸ್ಕೊಟ್ರು ನನಗೆ.
ಆಗ ನಮ್ಮ ಆಪ್ತ ಸಹಾಯಕನಿದ್ದ ಮೂರ್ತಿ, ಆಮೇಲೆ ಅವ್ನು ಬಂದು ನನ್ನ ಕಿವಿಗೆ ಹೇಳ್ತಾನೆ, ಅಯ್ಯೋ ಸಾರ್, ನಾವು ಏನಾದ್ರು 2 ದಿನ ಮುಂಚೆ ಬುದ್ಧಿಯವ್ರನ್ನ ಭೇಟಿ ಮಾಡಿಬಿಟ್ಟು ಅವ್ರ ಮುಖಾಂತರ ಕಳಿಸ್ಬಿಟ್ಟಿದ್ರೆ ಆಗೋಗ್ತಿತ್ತಲ್ಲ. ನಾನಂದೆ, ಏನು ಮೂರ್ತಿ ನೀನು ಈಗೆಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಹೇಳ್ತಾ ಇದ್ದೆ ನನಗೆ ಮುಂಚೆ ಹೇಳುವ. ಇತ್ತೀಚೆಗೆ ನಾನು ಪೇಪರಲ್ಲಿ ಓದಿರೋಂಥ ವಿಷಯ ಇದು. ಇವತ್ತು ಜೆಎಸ್ಎಸ್ ಹಾಸ್ಪಿಟ್ಲಲ್ಲಿ ಈ ಲಿವರ್ ಕ್ಯಾನ್ಸರ್ಗೆ ಏನೋ ಟ್ರೀಟ್ಮೆಂಟ್ ಸಂಶೋಧನೆಗಳು ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ವಿಚಾರ ನಂಗೆ ಗೊತ್ತಾಯ್ತು. ನಂಗೆ ಭಾಳ ತುಂಬ ಸಂತೋಷ ಆಯ್ತು ಇದು ಕೇಳಿ. ಯಾಕೆ ಅಂತಂದರೆ ಒಂದು ದೇಶದ ಪ್ರಗತಿನ ನಾವು ನೋಡ್ಬೇಕಾದ್ರೆ ಶಿಕ್ಷಣ ಮತ್ತು ಆ ದೇಶದಲ್ಲಿ ಯಾವ ಮಟ್ಟಿಗೆ ಸಂಶೋಧನೆ ನಡೆಸಿದೆ ಅಂತಕ್ಕಂಥದ್ದು ನಾವು ನೋಡ್ತೀವಿ. ನಾವು ಇವಾಗ ಕೊರೋನಾ ಸಂದರ್ಭದಲ್ಲಿ ನಾವು ಇಡೀ ದೇಶ ಬಿಟ್ಟು ನಾವು ಜಗತ್ತಲ್ಲೇ ನೋಡ್ತಾ ಇದ್ರೆ ಯಾರು ಫಸ್ಟ್ ಲಸಿಕೆನ ತಯಾರಿ ಮಾಡ್ತಾರೆ ಅಂತ. ನನಗಂತೂ ಆ ಥರ ನಂಬಿಕೆ ಇರಲಿಲ್ಲ, ನಮ್ಮ ಭಾರತ ದೇಶದಲ್ಲಿ ಲಸಿಕೆ ತಯಾರಿ ಆಗತ್ತೆ ಅಂತ ನಂಗೆ ನಂಬಿಕೆ ಇರಲಿಲ್ಲ. ಏನೋ ಕೇಳ್ತಾ ಇದೀವಿ, ಅಮೇರಿಕದಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ, ರಷ್ಯಾದಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ ಅಂತ. ಆದರೆ ನಮ್ಮ ದೇಶದಲ್ಲಿ ಆ ಲಸಿಕೆ ತಯಾರಿಯಾಗಿ ಬಂದಂಥ ಸಂದರ್ಭದಲ್ಲಿ ನಮ್ಗೆ ಎಷ್ಟು ನೆಮ್ಮದಿ ಸಿಕ್ತು ಅಂತ ನಮ್ಗೆ ಗೊತ್ತಿದೆ. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ಜೆಎಸ್ಎಸ್ ಹಾಸ್ಪಿಟ್ಲಲ್ಲಿ ನಡೀತಿರೋಂಥ ಸಂಶೋಧನೆಯಲ್ಲಿ ಈಗ ನೋಡಿ, ಇವಾಗ ಲಿವರ್ ಕ್ಯಾನ್ಸರ್ಗೆ ಅಂತ ಒಂದು ಟ್ರೀಟ್ಮೆಂಟ್.
ಸ್ವಾಗತವನ್ನು ಕೋರ್ತಾ, ಈ ದಿವಸ ನಾವೆಲ್ಲರೂ ಕೂಡ ಇಲ್ಲಿ ಸೇರಿ ಈ ರಾಜ್ಯ ಕಂಡಂತಹ, ದೇಶ ಕಂಡಂತಹ, ವಿಶೇಷವಾಗಿ ಬಸವಣ್ಣನವರ ಮೂಲ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಅವರ ಧ್ಯೇಯ ಏನಿತ್ತು, ಅಕ್ಷರ ದಾಸೋಹ, ಅನ್ನದಾಸೋಹ, ಆರೋಗ್ಯ ದಾಸೋಹ, ಇವೆಲ್ಲವನ್ನು ಕೂಡ ಇವತ್ತಿಗೂ ಜೀವಂತವಾಗಿ ನಡ್ಸ್ಕೊಂಡು ಹೋಗ್ತಿರುವಂತಹ, ಜನರಿಗೆ ಮೂಲವಾಗಿ ನಿಸ್ವಾರ್ಥ ಸೇವೆಯನ್ನು ಮಾಡ್ಕೊಂಡು ಹೋಗ್ತಿರುವಂತಹ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳಿಗೆ ನಾವೆಲ್ಲರೂ ಕೂಡ ಸೇರಿ ಇವತ್ತು ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗ್ತದೆ. ಯಾಕೆಂತಂದರೆ ಇಂಥ ಒಂದು ಸಂಸ್ಥೆಯನ್ನು ಪರಮಪೂಜ್ಯ ರಾಜೇಂದ್ರ ಮಹಾಸ್ವಾಮಿಗಳು ರಚನೆಯನ್ನು ಮಾಡಿ ಈ ಒಂದು ರಾಜ್ಯ ಅಲ್ಲದೆ, ದೇಶ ಅಲ್ಲದೆ, ವಿದೇಶದಲ್ಲೂ ಕೂಡ ಪ್ರಾಮಾಣಿಕ ಸೇವೆಯನ್ನು ಸಂಸ್ಥೆ ಮಾಡ್ಕೊಂಡು ಹೋಗ್ತಿರೋಂಥದ್ದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಆದ್ದರಿಂದ ಈ ಒಂದು ಸಂಸ್ಥೆ ನಿಜಕ್ಕೂ ಕೂಡ ಇವತ್ತಿಗೂ ಬಸವಣ್ಣನವರ ಮೂಲ ತತ್ವ ಸಿದ್ಧಾಂತಗಳನ್ನು ಜೀವಂತವಾಗಿ ನಾವು ಇಲ್ಲಿ ಕಾಣ್ಬೋದು. ಅದರಲ್ಲೂ ವಿಶೇಷವಾಗಿ ಇವತ್ತಿನ ದಿವಸ ಒಬ್ಬ ಮನುಷ್ಯನಿಗೆ ಏನಾದರೂ ಒಂದು ಯಶಸ್ಸು ಅವರ ಕಾಣಬೇಕು ಅಂತಂದರೆ ಹಿರಿಯರ ಆಶೀರ್ವಾದ, ಗುರುಗಳ ಮಾರ್ಗದರ್ಶನ ಬಹಳ ಪ್ರಾಮುಖ್ಯತೆಯನ್ನು ವಹಿಸ್ತದೆ. ಇವತ್ತು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಇವತ್ತು ನಾನು ಒಬ್ಬ ಯುವಕನಾಗಿ, ಅತಿ ಕಿರಿಯ ವಯಸ್ಸಿನ ಶಾಸಕನಾಗಿ ಇವತ್ತು ಆಯ್ಕೆಯಾಗಿ ಇಲ್ಲಿ ನಿಂತು ಮಾತನಾಡ್ತಿದ್ದೀನಿ ಅಂತಂದರೆ, ನನ್ನ ಕರ್ತವ್ಯಗಳನ್ನ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತಂದರೆ, ಅದಕ್ಕೆ ಇವತ್ತು ಪೂಜ್ಯ ಸ್ವಾಮಿಗಳ ಆಶೀರ್ವಾದ, ಅವರ ಮಾರ್ಗದರ್ಶನ ಇವತ್ತು ನಾನು ಇಲ್ಲಿ ನಿಂತು ಧೈರ್ಯವಾಗಿ ಮಾತನಾಡ್ತಿದ್ದೇನೆ. ಅದರಿಂದ ತಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀರ. ಪೂಜ್ಯ ಸ್ವಾಮಿಗಳು ನಮ್ಮನ್ನೆಲ್ಲ ಉದ್ದೇಶಿಸಿ ಆಶೀರ್ವಚನವನ್ನು ನೀಡಲಿದ್ದಾರೆ. ನಾನೇನು ಹೆಚ್ಚು ಮಾತನಾಡೋಕ್ಕೆ ಹೋಗೋದಿಲ್ಲ. ಈ ಒಂದು ತಾಲೂಕಿನ ಶಾಸಕನಾಗಿ ಆಗಲಿಕ್ಕೆ ಪೂಜ್ಯ ಸ್ವಾಮಿಗಳು ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಇಲ್ಲಿ ನಿಂತು ನಾನು ಒಬ್ಬ ಶಾಸಕನಾಗಿ ನಾನು ಮಾತನಾಡ್ತಿದ್ದೇನೆ. ನನ್ನ ಆದ್ಯ ಕರ್ತವ್ಯ.
ಕುರಿತಾಗಿ ಅವರ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ರಾಜೇಂದ್ರ ಮಹಾಸ್ವಾಮಿಗಳವರು ಒಂದು ಪರಂಪರೆಯ ಮಠದ ಅಧಿಪತಿಗಳಾಗಿದ್ದಂಥವರು. ಯಾವುದೇ ಒಂದು ಮಠ, ಧಾರ್ಮಿಕ ಸಂಸ್ಥೆ ಆಯಾ ಕಾಲಕ್ರಮಕ್ಕೆ ಅನುಗುಣವಾಗಿ ಸ್ಪಂದಿಸಿ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಜನತೆಗೆ ಅಗತ್ಯವಾದಂತಹ ಸಂಗತಿಗಳನ್ನು ಕೊಡ್ತಕ್ಕಂತಹದ್ದು ಮುಖ್ಯವಾದಂತಹದ್ದು. ಹಾಗೆ ಭಾವಿಸಿ ಮಠದ ಸೇವಾ ಕಾರ್ಯಗಳನ್ನು ವಿಸ್ತೃತವಾಗಿ ನಡೆಸಿದಂಥವರು ಪೂಜ್ಯ ರಾಜೇಂದ್ರ ಮಹಾಸ್ವಾಮಿಗಳು. ಅವರು ಪರಂಪರೆ ಮತ್ತು ಆಧುನಿಕತೆ ಇವೆರಡರ ಸಮನ್ವಯ ವ್ಯಕ್ತಿಗಳಾಗಿದ್ದರು, ಸಂಗಮ ಮೂರ್ತಿಗಳಾಗಿದ್ದರು. ಸಾಮಾನ್ಯವಾಗಿ ಸಂಪ್ರದಾಯ, ಪರಂಪರೆ, ಆಧುನಿಕತೆ ಎಲ್ಲ ಒಟ್ಟಿಗೆ ಕೂಡಿಸಿ ಒಂದು ವ್ಯವಸ್ಥಿತವಾದಂತಹ ಕಾರ್ಯಕ್ರಮ ರೂಪಿಸಲು ಎಷ್ಟೋ ಸಂದರ್ಭಗಳಲ್ಲಿ ಕ್ಲಿಷ್ಟದಾಯಕವಾದಂತಹದ್ದು. ಆದರೆ ಅದಕ್ಕೆ ಅಪವಾದ ಅನ್ನೋ ರೀತಿಯಲ್ಲಿ ಪೂಜ್ಯರು ಮಠದ ಪರಂಪರೆಗೆ ಯಾವುದೇ ಕುಂದು ಕೊರತೆ ಬಾರದ ಹಾಗೆ ಅದನ್ನು ಹಾಗೆ
ಒಂದು ಮಠದ ಸೇವಾ ಕಾರ್ಯವನ್ನು ನಾಗರಿಕ ಜಗತ್ತಿಗೆ, ಆಧುನಿಕ ಜಗತ್ತಿಗೆ ಬೇಕಾದ ಹಾಗೆ ವಿಸ್ತರಿಸಿದಂಥವರು. ಪೂಜ್ಯರ ಒಂದು ಸಮಕಾಲೀನರಾಗಿದ್ದಂತಹ ಅನೇಕ ಪೂಜ್ಯ ಮಠಾಧಿಪತಿಗಳು ಕರ್ನಾಟಕದಲ್ಲಿ ವಿಶೇಷವಾದಂತಹ ಒಂದು ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಸಾಮಾಜಿಕವಾದಂತಹ ಸೇವಾ ಕಾರ್ಯಗಳನ್ನು ನಾಡಿಗೆ ವಿಸ್ತರಿಸಿದರು. ಆ ಕಾರಣಕ್ಕಾಗಿ ನಮ್ಮ ರಾಜ್ಯದಲ್ಲಿ ಕೂಡ ಅನಕ್ಷರಸ್ಥತೆ ಕಡಿಮೆಯಾಗಿದೆ, ಸಾಕ್ಷರತೆ ಮಟ್ಟ ಜಾಸ್ತಿಯಾಗಿದೆ. ಲಕ್ಷಾಂತರ ಜನರು ಅವರ ಕಾಲ ಮೇಲೆ ನಿಂತು ಜೀವನವನ್ನು ಸಾಗಿಸಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂತಹದ್ದು ಕರ್ನಾಟಕದ ಮಠಮಾನ್ಯಗಳು ಅಂತಕ್ಕಂತಹದ್ದು ಮುಖ್ಯವಾಗಿ ಗಮನಿಸಬೇಕಾದಂಥದ್ದು. ಇಡೀ ಕರ್ನಾಟಕದಲ್ಲಿ ಇಲ್ಲಿ ಸುತ್ತೂರು ಮಠ, ಸಿದ್ಧಗಂಗೆ ಮಠ, ತರಳಬಾಳು ಪುರಾಣ ಮಠ, ಹಾಗೆ ಕೊಡಗಿನ ಮಠ, ಧಾರವಾಡದ ಮುರುಘಾ ಮಠ, ಚಿತ್ರದುರ್ಗದ ಚಿನ್ಮೂಲಾದ್ರಿ ಮಠ, ಆರ್ಪಿಎಂ ಮಠ ಬೆಳಗಾವಿಯಲ್ಲಿ, ಭಾಲ್ಕಿಯಲ್ಲಿ ಸ್ವಾಮೀಜಿಗಳು, ಹೀಗೆ ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ಕೂಡ ಸ್ವಾಮೀಜಿಗಳು ಮಠಗಳ ಸಮಾಜ.